ಈ ಬಾರಿ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಮಾರ್ಚ್ ಇಪ್ಪತ್ತೇಳರಂದು Shivamoggaದಲ್ಲಿ ಶಿವಮೊಗ್ಗ ರಂಗಾಯಣ, ಕರ್ನಾಟಕ ನಾಟಕ ಅಕಾಡೆಮಿ ಹಾಗೂ ಹವ್ಯಾಸಿ ರಂಗತಂಡಗಳ ಕಲಾವಿದ ಒಕ್ಕೂಟವು ಹಲವು ವಿಶೇಷ ಕಾರ್ಯಕ್ರಮಗಳನ್ನು Shivamoggaದಲ್ಲಿ ಆಯೋಜಿಸಿದೆ. Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ರಂಗಾಯಣ ನಿರ್ದೇಶಕ ಪ್ರಸನ್ನ ಸಾಗರ್ ಅವರು ಕುರಿತು ಈ ಕುರಿತು ಮಾತನಾಡಿದರು. ಅಂದು ಬೆಳಗ್ಗೆ ಸಹ್ಯಾದ್ರಿ ಕಲಾ ತಂಡದ ಕಲಾವಿದರು ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕಿನಲ್ಲಿ, ಎಂಟು ಗಂಟೆಗೆ ನೆಹರು ಕ್ರೀಡಾಂಗಣದಲ್ಲಿ, ಒಂಬತ್ತು ಗಂಟೆಗೆ ಬಸವೇಶ್ವರ ವೃತ್ತ, ಮಧ್ಯಾಹ್ನ ಒಂದು ಗಂಟೆಗೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ರಂಗಗೀತೆ ಗಾಯನ ನಡೆಯುವುದು. Shivamoggaದ ಮೂರು ಸ್ಥಳಗಳಲ್ಲಿ ಆರ್ಟ್ ಇನ್ಸ್ಟಾಲೇಷನ್ ನಡೆಯುವುದು. ವಕೀಲರ ಭವನದ ಆವರಣದಲ್ಲಿ ಶಿವಮೊಗ್ಗ ರಂಗಾಯಣದ ನಾಟಕ We the People of India ದೃಶ್ಯ, ಮಹಾನಗರ ಪಾಲಿಕೆ ಆವರಣದಲ್ಲಿ ಕುವೆಂಪು ಅವರ ಜಲಗಾರ ನಾಟಕದ ದೃಶ್ಯ ಹಾಗೂ ಜಯನಗರ ಠಾಣೆ ಎದುರು ಡಿಜಿಟಲ್ ಅರೆಸ್ಟ್ ಕುರಿತ ಆರ್ಟ್ ಇನ್ಸ್ಟಾಲೇಷನ್ ಆಗುವುದು ಅಂತ ಪ್ರಸನ್ನ ಅವರು ಹೇಳಿದರು. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಲ್ ಮೊಹಮ್ಮದ್ ಕಾಲೇಜಿನಲ್ಲಿ ಡಾಕ್ಟರ್ ವೆಂಕಟೇಶ್ ಅವರಿಂದ ಶಿವ ಶಿಕ್ಷಣದಲ್ಲಿ ರಂಗಕಲೆ ಸವಾಲು ಹಾಗೂ ಸಾಧ್ಯತೆ ಕುರಿತು ಉಪನ್ಯಾಸ, ಮಧ್ಯಾಹ್ನ ಎರಡು ಗಂಟೆಗೆ ಮೈತ್ರಿ ಬಿಎಡ್ ಕಾಲೇಜಿನಲ್ಲಿ ವಿಜಯ್ ನೀನಾಸಂ ಹಾಗೂ ನಾಗರಾಜ್ ನೀಲ್ ಅವರಿಂದ ರಂಗ ಪ್ರಾತ್ಯಕ್ಷಿಕೆ ನಡೆಯುವುದು. ಸಂಜೆ ಆರಕ್ಕೆ ಕುವೆಂಪು ರಂಗಮಂದಿರದಲ್ಲಿ ಮಂಜುನಾಥ್ ಮತ್ತು ಸಂಗಡಿಗರಿಂದ ಪೌರಾಣಿಕ ರಂಗಗೀತೆ ಗಾಯನ, ಶಾಸಕ ಚನ್ನಬಸಪ್ಪ ಅವರಿಂದ ವಿಶ್ವ ರಂಗಭೂಮಿ ದಿನಾಚರಣೆ ಸಂದೇಶ ವಾಚನ, ನಂತರ ಮಲೆನಾಡು ಕಲಾ ಕಲಾವಿದರಿಂದ ಮುದುಕನ ಮದುವೆ ನಾಟಕ ಪ್ರದರ್ಶನ ನಡೆಯುವುದು. ಜೊತೆಗೆ ಕುವೆಂಪು ರಂಗಮಂದಿರದಲ್ಲಿ ನಾಟಕ ಕೃತಿಗಳು ಹಾಗೂ ರಂಗಭೂಮಿ ಸಂಭವಿಸಿದ ಸಂಬಂಧಿಸಿದ ಕೃತಿಗಳ ಪ್ರದರ್ಶನ ಹಾಗೂ ಮಾರಾಟ ಇರುತ್ತದೆ ಅಂತ ಹೇಳಿದರು. ಬಸ್ನಲ್ಲಿ ನಾಟಕ ಪ್ರದರ್ಶನ ಈ ಬಾರಿಯ ವಿಶೇಷವಾಗಿದ್ದು, ಶಿವಮೊಗ್ಗ ಸವಳಂಗ ನಡುವಿನ ಬಸ್ ಪ್ರಯಾಣದಲ್ಲಿ ನಾಟಕ ಪ್ರದರ್ಶಿಸಲಾಗುವುದು. ಶಿವಕುಮಾರ್ ಮಾವಲಿ ಅವರ ಕತೆ ಆಧರಿಸಿದ ರಂಗರೂಪವನ್ನ ಪ್ರದರ್ಶಿಸಲಾಗುವುದು ಎಂದರು.
ಅದರ ಅಂಗವಾಗಿ ಶಿವಮೊಗ್ಗ ರಂಗಾಯಣ ಹಾಗೂ ಕಲಾವಿದರ ಒಕ್ಕೂಟ ಶಿವಮೊಗ್ಗ ಸೇರಿ ನಾಟಕ ಅಕಾಡೆಮಿ ಜೊತೆಗೂಡಿ ಒಂದು ದಿನದ ಆ, ಆ, ಶಿವಮೊಗ್ಗ ಆ, ಶಿವಮೊಗ್ಗ ಅನ್ನೋದನ್ನ ಒಂದು ಕ್ಯಾನ್ವಾಸ್ ಆಗಿ ಯೂಸ್ ಮಾಡ್ಕೊಳ್ತಾ Shivamoggaದ ಬೇರೆ ಬೇರೆ ಭಾಗಗಳಲ್ಲಿ ರಂಗ ಚಟುವಟಿಕೆಗಳು ಮತ್ತು ರಂಗ ಭೂಮಿಯ ಕೆಲಸಗಳಿಗೆ ಏನೇನಿದೆ ಅದೆಲ್ಲದನ್ನೂ ಕೂಡ ಪ್ರದರ್ಶನ ಮತ್ತೆ ಅಲ್ಲಿ ಪ್ರಾತ್ಯಕ್ಷಿತೆ ಆಗ್ಬೇಕು ಅನ್ನೋ ಕಾರಣದಿಂದಾಗಿ ಇವತ್ತು ಇಪ್ಪತ್ತೇಳನೇ ತಾರೀಕು ಆ, ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಮುಂಚೆ ಏಳು ಗಂಟೆಯಿಂದ ರಂಗಗೀತೆಗಳು ಶು- ರಂಗಗೀತೆಯ ಕಾರ್ಯಕ್ರಮ ಪಾರ್ಕ್ಗಳಲ್ಲಿ, ಪಬ್ಲಿಕ್ ಸ್ಪೇಸಸ್ಗಳಲ್ಲಿ ಈ ಕಾರ್ಯಕ್ರಮಗಳು ಹೆಚ್ಚು ನಡೆಯುತ್ತೆ ಈ ಈ ಬಾರಿ. ಅದು ಕೊನೆಗೆ ಕುವೆಂಪು ರಂಗಮಂದಿರದಲ್ಲಿ ಒಂದು ನಾಟಕ ನೋಡುವುದರ ಮುಖಾಂತರವಾಗಿ ಅವತ್ತಿನ ಪೂರ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ. ಶಿವಮೊಗ್ಗ ಆ, Shivamoggaದಲ್ಲಿ ಶು- ಆ, ಬೆಳಗ್ಗೆ ಏಳು ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ ಆ, ನೆ- ಶಿವ ಸಹ್ಯಾದ್ರಿ ಕಲಾ ತಂಡದವರಿಂದ ರಂಗಗೀತೆಗಳ ಪ್ರದರ್ಶನ ಇರುತ್ತೆ. ರಂಗಗೀತೆಗಳ ಕಾರ್ಯಕ್ರಮ ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕಲ್ಲಿ, ಎಂಟಕ್ಕೆ ನೆಹರು ಕ್ರೀಡಾಂಗಣದಲ್ಲಿ, ಒಂಬತ್ತಕ್ಕೆ ಬಸವೇಶ್ವರ ವೃತ್ತದಲ್ಲಿ ಹಾಗೂ ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ನಡೆಯುತ್ತೆ. ಇನ್ಸ್ಟಾಲೇಷನ್ ಆರ್ಟ್ ಅಂತ ಒಂದು ಒಂದು ಸಣ್ಣ ಒಂದು ಶುರು ಮಾಡ್ತಾ ಇದ್ದೀವಿ. ಏನಂದ್ರೆ ನಾಟಕಗಳ ಸೆಟ್ಟು, ಅದರ ಪ್ರದರ್ಶ ಪರಿಕರಗಳನ್ನ ನಾವು ಬೇರೆ ಬೇರೆ ಪಬ್ಲಿಕ್ ಸ್ಪೇಸ್ ಡೊಮೈನ್ ಅಲ್ಲಿ ಪರ್ಫಾರ್ಮೆನ್ಸ್ ಆಗಿ ಅದನ್ನ ಇಡಬೇಕು ಅಂತ ಹೇಳಿ ಅಲ್ಲಿ ನಾಟಕದ ಒಂದು ಜಲಗಾರ ನಾಟಕದ ಒಂದು ಸೆಟ್ಟು, ಸೆಟ್ ಅಲ್ಲ, ಅದನ್ನ ಇನ್ಸ್ಟಲೇಷನ್ ಆರ್ಟ್ ಅದು ಮಹಾನಗರ ಪಾಲಿಕೆ ಆವರಣದಲ್ಲಿ ಇರುತ್ತೆ. ಮತ್ತೊಂದು ಕೋರ್ಟ್ ಆವರಣದಲ್ಲಿ We the People of India ಅನ್ನೋ ನಾಟಕದ ಒಂದು ಪರಿಕರಗಳು ಅಲ್ಲಿರುತ್ತೆ. ಮತ್ತೆ ಪ್ರಿಯಾಂಬಲ್ನ ರೀಡಿಂಗ್ ಅಲ್ಲಿ ಆಗ್ತಾ ಇರುತ್ತೆ. ಆ, ಮತ್ತೊಂದು
Jayanagar police station.
Jayanagar police station ಅಲ್ಲಿ ಸೈಬರ್ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಅದೊಂದು ಇನ್ಸ್ಟಲೇಷನ್ ಆರ್ಟ್ ಅಲ್ಲಿ ಅಲ್ಲಿರುತ್ತೆ. ಜೊತೆಗೆ ರಂಗ ಉಪನ್ಯಾಸ ಒಂದು ಕಾರ್ಯಕ್ರಮ ಅಲ್ ಮೊಹಮ್ಮದ್ ಕಾಲೇಜಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ವೆಂಕಟೇಶ್ವರ ಅವರು ನಡೆಸ್ಕೊಡ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಮೈತ್ರಿ ಕಾಲೇಜಲ್ಲಿ ವಿಜಯ್ ನೀನಾಸ ಮತ್ತೆ ನಾಗರಾಜ್ ನೀಲ್ ಅವರು ರಂಗ ಪ್ರಾತ್ಯಕ್ಷಿತೆಯನ್ನ ಆ ಕಾಲೇಜಿನ ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಲ್ಲಿ ನೆರವೇರಿಸ್ಕೊಡ್ತಾರೆ. ಒಂದು ಚಲನರಂಗ ಅಂತ ಹೇಳಿ ಮತ್ತೊಂದು ಬೆಳಗ್ಗೆ ಶಿವಮೊಗ್ಗ ಹನ್ನೊಂದು ಗಂಟೆಗೆ ಒಂದು ಶುರು ಮಾಡ್ತಾ ಇದೀವಿ. ಇದು ಬಸ್ಸಿನಲ್ಲಿ ಒಂದು ಸಣ್ಣ ಒಂದು ಇಪ್ಪತ್ತು ನಿಮಿಷದ ಒಂದು ನಾಟಕದ ಪ್ರ ಪ್ರದರ್ಶನ. ಇಲ್ಲಿಂದ ಶಿವಮೊಗ್ಗದಿಂದ ಹೊರಟು ಅದು ಸವಳಂಗಕ್ಕೆ ಹೋಗುವ ಹೋಗುವಲ್ಲಿ ಮುಗಿಯುವ ಒಂದು ಪ್ರದರ್ಶನ ಆಗಿರುತ್ತೆ. ಶಿವಕುಮಾರ್ ಮಾವಲಿ ಅವರ ಒಂದು ಬಸ್ಸಿನಲ್ಲೇ ನಡೆಯುವ ಒಂದು ಕಥೆ ಇದೆ, ಆ ಮುಗಿಯದ ಪಯಣ ಅಂತ ಹೇಳಿ. ಆ ಮುಗಿಯದ ಪಯಣವನ್ನ ಬಸ್ಸಿನಲ್ಲಿ ಪ್ರದರ್ಶನ ಮಾಡಲಾಗುತ್ತೆ.
ಯಾವ್ದು ಯಾರ್ದದು?
ಸಾರಿ,
ಯಾವ ನಾಟಕ ಯಾರ್ದು?
ಕತೆ ಶಿವಕುಮಾರ್ ಮಾವಲಿ ಅವ್ರದ್ದು.
ಒಂದ್ ನಿಮಿಷ.
ಆ ಬಸ್ಸಿನಲ್ಲಿ ಏನು ನಾಟಕ ಪ್ರದರ್ಶನ ಆಗುತ್ತೆ, ಅದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಿವಮೊಗ್ಗ ಖಾಸಗಿ ಬಸ್ ನಿಲ್ದಾಣದಿಂದ ಬಸ್ ಹೊರಡುತ್ತೆ, ಸವಳಂಗದವರೆಗೂ ಹೋಗುತ್ತೆ. ಆ ಶಿವಮೊಗ್ಗದಿಂದ ಸವಳಂಗಕ್ಕೆ ತಲುಪುವ ಅವಧಿಯಲ್ಲಿ ಆ ನಾಟಕ ಪ್ರದರ್ಶನ ಆಗುತ್ತೆ. ಮತ್ತು ಆ ಕಡೆಯಿಂದ ವಾಪಸ್ ಹನ್ನೆರಡು ಗಂಟೆಗೆ ಹೊರಡುವ ಬಸ್ಸಲ್ಲಿ ಬಸ್ಸಿಗೆ ಬರ್ಬೋದು. ಅಲ್ಲಿ ಬಸ್ ಪ್ರಯಾಣದ ಟಿಕೆಟ್ ಏನಿರುತ್ತೆ ಅದನ್ನು ಕಂಡಕ್ಟರ್ ಕೊಟ್ಟು ಟಿಕೆಟ್ ತಗೋಬೇಕು, ನಾಟಕ ಟಿಕೆಟ್ ಅಲ್ಲ, ಅಲ್ಲಿ ಪ್ರಯಾಣದ ಟಿಕೆಟ್ ಅನ್ನು ತೆಗೆದುಕೊಂಡು ಅವ್ರು ನಾಟಕ ನೋಡ್ಬೋದು. ಇದು ಬಹಳ ವಿನೂತನವಾದಂತಹ ಪ್ರಯೋಗ. ಆ, ಚಲಿಸುತ್ತಿರುವ ಬಸ್ನಲ್ಲಿ ನಾಟಕ ಇದುವರೆಗೂ ಆದಂತಹ ಉದಾಹರಣೆಗಳಿಲ್ಲ.
ಬಸ್ಸಿನ ಬಸ್ಸಿನ ಹೆಸರು,
ಅದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಸ ಖಾಸಗಿ ಬಸ್ ಮಾಲೀಕರ ಸಂಘದ ಜೊತೆಗೆ ಮಾತನಾಡಿದ್ದೀವಿ. ಹನ್ನೊಂದು ಗಂಟೆಗೆ ಅಲ್ಲಿ ನಾವು ಆ ಬಸ್, ಇದು ನಾಟಕದ ಹೆಸರು, K A sixteen F four five
ಬಸ್ ನಂಬರ್ ಇದೆ.
ಹಾ ಹೌದು, ನಾಟಕದ ಹೆಸರು, ಬಸ್ಸಿನ ಹೆಸರಲ್ಲ.
two ಅನ್ನೋದು ನಾಟಕದ ಹೆಸರು, ಬಸ್ ಹೆಸರಲ್ಲ ಅದು. ಇಬ್ರು ಕಲಾವಿದರು ಮತ್ತೊಂದಿಬ್ರು ತಂತ್ರಜ್ಞರು ತಂತ್ರಜ್ಞರು ಹಾ ನಾಲ್ಕು ಜನ.
ಇಬ್ರು ಕಲಾವಿದರು.
ಇದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ಹೊಡೋ ಹೊರಡ್ತಕ್ಕಂಥ ಬಸ್. ನಮಗೆ ಅಲ್ಲಿ ವೆಂಕಟೇಶ್ವರ ಅಥವಾ ಮಹೇಶ್ವರ ಒಂದು ಬಸ್ ಅಲ್ಲಿ ಒಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಖಾಸಗಿ ಬಸ್ ಮಾಲೀಕರ ಸಂಘ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಅಲ್ಲ, ಪ್ರಯಾಣಿಕರನ್ನೇ ಪಾತ್ರಧಾರಿಗಳು ಮಾಡ್ತಾರೆ.
ಪ್ರಯಾಣಿಕರ ಪಾತ್ರ ಅಲ್ಲ, ನಾವು ಪಾತ್ರಧಾರಿಗಳು.
ಅಲ್ಲ, ಪ್ರಯಾಣಿಕರನ್ನ ಪಾತ್ರಧಾರಿಗಳನ್ನ ಯೋಚನೆ ಎಲ್ಲ ಇದೆಯಾ ಅದರಲ್ಲಿ?
ಆ ರೀತಿ ಏನಿಲ್ಲ.
ಇಲ್ಲ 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 ಇಲ್ಲ, ಇದು ನಾವೇ ನಾಟಕ ಮಾಡೋದು, ಪ್ರಯಾಣಿಕರು ಪ್ರೇಕ್ಷಕರು.
ಅವ್ರನ್ನ ವೀಕ್ಷಕರಾಗಿ ಬಳಸ್ತೀವಿ.
ಅವರು ಪ್ರಯಾಣಿಕರು ಪ್ಲಸ್ ವೀಕ್ಷಕರಷ್ಟೇ.
ಅಲ್ಲಲ್ಲ ಅಲ್ಲಲ್ಲ ಪೂರ ಹೇಳ್ಬಿಟ್ರೆ ಆಮೇಲೆ ಒಂದೊಂದು ಸಪ್ರೇಟ್
ಮತ್ ವಾಪಸ್ ಬರ್ತಾರೆ. ಹೌದು.
ಹಾ.
ಸನ್ಮಾನಿಸ್ತಾ ಇದೀವಿ. ಅದರಲ್ಲಿ ನಮ್ಮ ಶಿವಮೊಗ್ಗ ರಂಗಾಯಣಕ್ಕೆ ನೂತನವಾಗಿ ನಿರ್ದೇಶಕರಾಗಿ ಬಂದಂತ ಪ್ರಸನ್ನ ಅವರು, ಮತ್ತೆ ನಮ್ಮ.